Hi friends, good morning, welcome back to Magic Kannada T V. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇಷ್ಟೊತ್ತಾದರೂ ಯಾರು ಇವ ಸಂಘದ ಕಡೆ ಬಂದಿಲ್ವಲ್ಲ? ಅಲ್ಲೇ ಗಂಟೆ ಹತ್ತಾಗಾಗ ಬಂತಪ್ಪ, ಯಾಕೋ ಇಷ್ಟೊತ್ತಾದರೂ ಒಬ್ರು ಕಾಣಿಸ್ತಿಲ್ಲ. ಯಾವಾಗ ಬರ್ತಾರೋ ಏನೋ. ಅಲ್ಲೇ ಸರ್ ಬರೋ ಟೈಮು ಆಯಿತು. ಲೇ ಸರೋಜ, ಸರೋಜ, ಏನ್ ಮಾಡ್ತೀಯಮ್ಮಿ? ಓ ಅಕ್ಕ, ಬರ್ರಿ ಕುತ್ಕೊಳ್ರಿ. ಯಾಕೋ ಇವ ಸಂಘಕ್ಕೆ ಟೈಮ್ ಆದ್ರೂ ಇಷ್ಟೊತ್ತಾದ್ರೂ ಯಾರು ಒಬ್ರು ಬಂದಿಲ್ವಲ್ಲ ಅಂತ ಮಾತಾಡ್ತಿದ್ದೆ. ಕುತ್ಕೊಳ್ರಿ ಅಕ್ಕ, ಇನ್ನೇನು ಸರ್ ಬರೋ ಟೈಮ್ ಆಯ್ತು. ಯಾಕೆ ಬಾನು, ಆ, ಲಕ್ಷ್ಮಿ ಯಾರು ಬಂದಿಲ್ವೇನೆ ಇಷ್ಟೊತ್ತಾದ್ರೂ ಸಂಘಕ್ಕೆ? ಇಲ್ಲ ಅಕ್ಕ, ಇನ್ನೇನು ಬರ್ಬೋದು, ಕುತ್ಕೊಳ್ರಿ. ಅಷ್ಟೊತ್ತಿಗೆ ನಾವು ಕುತ್ಕೊಳ್ಳೋಣ, ಸರ್ ಬರೋ ಟೈಮು ಆಯ್ತು ಅಲ್ಲೇ. ಆಲೆ ಚಾಪೆ ಗೀಪೆ ಎಲ್ಲ ಹಾಸಿ ರೆಡಿ ಮಾಡಿ ಇಟ್ಟಿದೀಯ ಅನ್ನು, ಆದ್ರೂ ಯಾರು ಬಂದಿಲ್ಲ. ಹ್ಮ್ ಸರಿ, ಕೂಗೆ ಅವ್ರಿಗೆ ಒಂದ್ ಸ್ವಲ್ಪ ಹೊತ್ತು. ಇನ್ನೇನ್ ಟೈಮ್ ಆಗ ಬಂತು ಅಲೆ, ನಾನೆಲ್ಲ ಹೋಗ್ಬೇಕು. ಲೇ ಸ ಲಕ್ಷ್ಮಿ, ಆ, ಬಾನು, ಇಬ್ರು ಈಗ ಬರ್ತಿದ್ದೀರಲ್ಲೇ ಸಂಘಕ್ಕೆ. ಸಂಘ ಟೈಮ್ ಆಗೈತೆ ಅಂತ ಗೊತ್ತಿಲ್ವಾ ನಿಮಗೆ? ಕುತ್ಕೊಂಡು ಬೇಗ ಸಂಘ ಮಾಡಿ ನಡೀರಿ. ಹಂಗೆ ಆ ಚಂದ್ರಕ್ಕಂಗೂ ಕರೆಯೋದಲ್ವಾ? ಇಷ್ಟೊತ್ತಾದ್ರೂ ಅವಕ್ಕ ಬಂದಿಲ್ಲ. ಇವು ಈ ವಾರ ಏನ್ ಮಾಡುತ್ತೋ ಏನು. ಆ ಅಕ್ಕಂದು ಬರೀ ವಾರ ವಾರ ಕತೆ ಕಂಡ್ರೆ. ಇಲ್ಲ ಸರೋಜ ಅಕ್ಕ, ನಮ್ದಕ್ಕೆ ಚಂದ್ರಿಕೆ ಅಕ್ಕಗೆ ಕರೀತು. ಆದ್ರೆ ಚಂದ್ರಿಕೆ ಅಕ್ಕ ಇತ್ತಳಲ್ಲ, ನಂದಕ್ಕೆ ಗಾಲಿಗೆ ಕೊಟ್ಟಿ ಕಳಿಸ್ತು. ನಡಿಯೇ, ನಂಗೆ ಬರೋದು ಗೊತ್ತೈತೆ, ನಂಗೆ ಬರ್ತೀನಿ, ನೀನು ಯಾವಳೆ ಹೇಳಕ್ಕೆ ಅಂತ ಅಂತು. ಅದಕ್ಕೆ ನಂದಿಕೆ ಓಡೋಡಿ ಸಂಘಕ್ಕೆ ಟೈಮ್ ಆಗೈತೆ ಅಂತ ಬಂದೆ. ಹೌದೇನೆ ಮಾನ, ಹಂಗಂತ ಹೇಳಿದ್ಲ? ನೋಡ, ಅವಕ್ಕಂಗೆ ಕರೆಯೋದು ಈಗ ಕಷ್ಟ ಆಗಿತ್ತೆ. ಆ ದುಡ್ಡು ತಗೋಬೇಕಾರೆ ನಂಗೆ ಬೇಕು ಫಸ್ಟು, ಅದು ನಂಗೆ ಫಸ್ಟ್ ಬೇಕು, ಇದು ನಂಗೆ ಫಸ್ಟ್ ಬೇಕು ಅಂತ ಜಗಳ ಮಾಡ್ತಾರೆ ಎಲ್ಲರೂ ಕೂಡಿ. ಈಗ ನೋಡಿದ್ರೆ ನಡಿಯೇ ಬರ್ತೀನಿ ಅಂತ ಹೇಳಿದ್ ನೋಡು, ಎಷ್ಟು ಜಂಬ ಬಂದಿತ್ತು ಅವಕ್ಕಂಗೆ. ಏ ಬರ್ರೆ, ಕುತ್ಕೊ ಬರ್ರೆ. ಅವಳು ಎದ್ದಾನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಏನಾಗ್ಬೇಕಾಗಿತ್ತು ಅವಳಿಂದ? ನಮ್ ಸಂಘ ಕರೆಕ್ಟಾಗಿ ದುಡ್ಡು ಕಟ್ಕೊಂಡೋದ್ರೆ ಸಾಕು. ಆ ಸಂಘಕ್ಕೆ ಸೇರ್ಬೇಕಾದ್ರೆ ಎಲ್ಲಕ್ಕಿಂತ ಮುಂಚೆ ಮನೆ ಮನೆ ಬಂದು ನೀವ್ ಸರಿ, ನೀವ್ ಸರಿ, ನೀವ್ ಸರಿ ಅಂತ ಹೇಳ್ಬಿಟ್ಟು ಸೇರಿಸ್ಕೊಂಡು, ಈಗ ನೋಡಿದ್ರೆ ಅವಳೇ ಸಂಘದ ದುಡ್ಡು ಕಟ್ತಿಲ್ಲ, ಏನಿಲ್ಲ. ಕೇಳಿದ್ರೆ ಎಲ್ಲರ ಜೊತೆ ಜಗಳ ಮಾಡಕ್ ಬರ್ತಾಳಂತೆ. ಬರ್ಲಿ ಅವಳು, ಇವತ್ತೇ ಐತೆ ಅವಳಿಗೆ. ಅಯ್ಯೋ, ಸರ್ ಬಂದ್ರು ಅಂತ ಕಾಣಿಸುತ್ತೆ ಕಂಡೆ ಅಮ್ಮನು. ನೋಡು, ಇಷ್ಟೊತ್ತಾದ್ರೂ ಆ ಚಂದ್ರಕ್ಕ ಬಂದಿಲ್ಲ. ಆ ಇಷ್ಟೊತ್ತಾದ್ರೂ ಬರೋದು ನೆನಪಿಲ್ಲ ನೋಡು ಅವಳಿಗೆ. ಬರೀ ವಾರ ವಾರ ಇದೇ ಆಗೋಯ್ತವಕ್ಕಂದು.
ನಮಸ್ಕಾರ ಸರ್. ನಮಸ್ತೆ ಸರ್.
ಓ ನಮಸ್ತೆ ನಮಸ್ತೆ. ಆ, ಎಲ್ಲ ಸೇರ್ಕೊಂಡಿದ್ದೀರಮ್ಮ ಐದು ಜನನು? ನಾಲ್ಕು ಜನ ಕಾಣ್ತಿರೋ ಹಾಗಿದೆ, ಇನ್ನೊಬ್ರು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಬಂದಿಲ್ವಾ ಇನ್ನೊಬ್ರು?
ಇಲ್ಲ ಸರ್, ಅವ್ರದಕ್ಕೆ ಇಲ್ಲಿಗೆ ದಾರಿಗೆ ಇದ್ದಾರೆ, ಬರ್ತಿದ್ದಾರೆ.
ಹೌದಾ, ಬರಲಿ ಬರಲಿ. ಏನು ಟೈಮು ಜಾಸ್ತಿ ಆಗಲಿಲ್ವಾ? ನೀವು ಈ ಥರ ಎಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಕಣಮ್ಮ, ಫೈನ್ ಆಗಬೇಕು. ಆವಾಗ ಸಂಘಕ್ಕೆ ಕರೆಕ್ಟ್ ಟೈಮಿಗೆ ಬರಬೇಕು ಅನ್ನೋ ಜವಾಬ್ದಾರಿ ಬರುತ್ತೆ. ನೀವು ಹಿಂಗೆ ಲೂಸ್ ಆಗಿಬಿಟ್ರೆ ಸಂಘ ಮುಂದಕ್ಕೆ ಚೆನ್ನಾಗಿ ನಡೆಯೋದು ಬೇಡವೇ?
ಇಲ್ಲ ಸರ್, ನಮ್ಮ ಸಂಘ ಯಾವಾಗಲೂ ಚೆನ್ನಾಗಿ ನಡೆಯುತ್ತೆ. ಅವ್ರು ಸ್ವಲ್ಪ ಮನೆ ಹತ್ರ ಏನೋ ಕೆಲಸ ಐತೆ ಅಂತ ಅರ್ಜೆಂಟು ಅಂತ ಬಂದಿಲ್ಲ ಅಷ್ಟೇ. ಇಲ್ಲಾಂದ್ರೆ ಯಾವಾಗಲೂ ಕರೆಕ್ಟ್ ಟೈಮಿಗೆ ಹಾಜರಿರೋರು. ಇದೇ ಸತಿ, ಇದೇ ಒಂದೇ ಸತಿ ಅಷ್ಟೇ.
ನಮಸ್ತೆ ಸರ್. ಬಂದ್ರೇನಮ್ಮ? ನೀವೇನ ಚಂದ್ರಿ ಅಂತ? ಹ್ಮ್, ಕುತ್ಕೊಳ್ರಿ ಅಮ್ಮ, ಟೈಮ್ ಆಗಿತ್ತೆ, ಬೇಗ ಬರಬೇಕು ಕಣಮ್ಮ. ಹಿಂಗೆ ಸಂಘಕ್ಕೆಲ್ಲ ಯಾವಾಗ ಬೇಕು ಅವಾಗ ಬರೋದು, ಆ, ಯಾರೋ ನೆಂಟರು ಮನೆಗೆ ಹೋದಂಗೆ ಯಾವಾಗ ಇಷ್ಟ ಬಂದಾಗ ಹೋಗೋದು, ಆ, ಕಷ್ಟ ಆದಾಗ ಬರೋದು, ಹಂಗೆ ಮಾಡಬಾರ್ದು. ಕರೆಕ್ಟ್ ಟೈಮಿಗೆ ಹಾಜರಿರ್ಬೇಕು ನೋಡ್ರಿ. ಅವರೆಲ್ಲ ಇಷ್ಟು ಚೆನ್ನಾಗಿ ನಾಲ್ಕು ಜನ ಬಂದು ಕೂತಿದ್ದಾರೆ, ನೀವು ಅದೇ ಥರ ಕರೆಕ್ಟ್ ಟೈಮಿಗೆ ಬಂದು ಕುತ್ಕೋಬೇಕು ಕಣಮ್ಮ. ಈ ಥರ ಎಲ್ಲ ಮಾಡಂಗಿಲ್ಲ ನೋಡ್ರಿ. ನೆಕ್ಸ್ಟ್ ಟೈಮು ನಾನು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ, ಆಯಿತಾ? ಅಯ್ಯೋ ಸರ್, ನಾನು ಬೆಳಗಿಂದ ಮೂರು ಸತಿ ಬಂದು ನೋಡ್ಕೊಂಡು ಹೋಗಿದ್ದೀನಿ, ಇವ್ರು ಯಾರೂ ಬಂದು ಕೂತಿರ್ಲಿಲ್ಲ ಸರ್. ನಾನು ಬಂದು ಮೂರು ನಾಲ್ಕು ಸತಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿದ್ದು. ಈಗ ಬಂದು ಕೂತಿರೋರು ಇವರೆಲ್ಲ, ನೀವು ಬಂದಿದ್ದೀರಾ ಅಂತ. ಬೆಳಗಿಂದ ನಾಲ್ಕು ಸತಿ ನಾನು ಅಡ್ಡಾಡ್ತಿದ್ದೀನಿ, ನಿಮ್ಗೆಲ್ಲಿ ಗೊತ್ತಿದೆ ಸರ್? ಅದೇನಮ್ಮ, ಆದ್ರೆ ಮೂರ್ನಾಲ್ಕು ಸತಿ ಓಡಾಡಿದೆ ಅನ್ಕೋ, ಓ ಹಾಗಾಗ್ಬಿಟ್ಟು ನೀನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀಯ. ನೋಡ್ರಿ, ಇದ್ರೆ ಎಲ್ಲರೂ ಚಂದ್ರಮ್ಮನ ಥರ ಇರ್ಬೇಕು ನೋಡ್ರಿ. ಅವ್ರಿಗೆ ಸಂಘ ಜವಾಬ್ದಾರಿ ಇಲ್ಲ, ಎಷ್ಟು ಚೆನ್ನಾಗೈತೆ. ಬೆಳಗಿನ ಮೂರ್ನಾಲ್ಕು ಸತಿ ಅಡ್ಡಾಡಿದಾರಂತೆ. ಹಾಂ ಸರಿ, ಕುತ್ಕೊಳ್ರಿ ಚಂದ್ರಿ, ಕುತ್ಕೊಳ್ರಮ್ಮ.
ಅಕ್ಕ, ಚಂದ್ರಿಕೆ ಅಕ್ಕಗೆ ಹೇಗೆ ಇದೆ ನೋಡಿ, ಎಷ್ಟು ಸರತ್ರ ಸುಳ್ಳು ಸುಳ್ಳಿಗೆ ಹೇಳ್ತಿದ್ದಾಳೆ. ಆ ಬೆಳಿಗ್ಗಿಂದ ನಾಲ್ಕೈದು ಸತಿ ಅಡ್ಡಾಡ್ದೆ ಅಂತ ಹೇಳಿ ಹೇಳಿ ಸುಳ್ಳಿ ಹೇಳ್ತಿದ್ದಾಳೆ. ನಾನು ಕರೆದ್ರೆ ನಂಗೆ ಗೊತ್ತು ಹೋಗೆ ಅಂತ ಹೇಳ್ಬಿಟ್ಟು ಈ ಅಕ್ಕಂದು ನೋಡಿ ಈಗ ಎಷ್ಟಿಗೆ ಸುಳ್ಳು ಹೇಳ್ತಿದ್ದಾಳೆ. ಈಗ ಸುಮ್ಮನಿರೆ ಬನ, ಆಮೇಲೆ ವಿಚಾರಿಸ್ಕೊಳ್ಳೋಣಂತೆ. ಈಗ ಸುಮ್ಮನಿರು, ಏನು ಮಾತಾಡಬೇಡ. ಸರ್ ಬಂದು ಇದ್ದಾರಲ್ಲ, ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ, ಆಮೇಲೆ ಏನು ಎತ್ತ ಅಂತ ಮಾತಾಡೋಣಂತೆ. ಆ ಚಂದ್ರಿ ಬರೀ ಇದೇ ಆಗೋಯ್ತು ಅವಳು, ಬರೀ ಸುಳ್ಳು ಹೇಳೋದು, ಇದು ಮಾಡೋದು, ಬರೀ ಕತ್ತೆ ಕಟ್ಟೋದು, ಅದರಲ್ಲೇ ಬಂದ್ಬಿಟ್ಲಿ ಇವಳು ಜೀವನ ಪೂರ್ತಿ.
ಲೇ ಬನ್ನ, ಎದ್ದಳ, ಆ ಕಡೆಗೆ ಹೋಗಿ ಕುತ್ಕೊಳ್ಳೆ, ನಾನು ಈ ಕಡೆ ಕುತ್ಕೋಬೇಕು. ನಾನೇನೋ ಸರ್ ಹತ್ರ ಮಾತಾಡ್ಬೇಕು, ಹೋಗಿ ಆ ಕಡೆಗೆ, ಆ ಕಡೆ ಹೋಗಿ ಸೈಡಲ್ಲಿ ಕುತ್ಕೊಳ್ಳೆ, ನಾನು ಏನೋ ಹೇಳ್ಬೇಕು ಸರ್ ಹತ್ರ.
ಬಾರೆ ಬಾನ ಈ ಕಡೆಗೆ, ಅವಳ ಹತ್ರ ಏನು ಚರ್ಚೆ ಮಾಡ್ತೀಯ, ಅವಳ ಹತ್ರ ಏನು ಮಾತಾಡೋದು ತಪ್ಪು. ಈ ಕಡೆ ಬಂದು ಕುತ್ಕೋ ಬಾರೆ ಅತ್ಲಾಗೆ, ಕುತ್ಕೊಂಡು ಸಾಯ್ಲಿ ಅವಳೆ ಅತ್ಲಾಗೆ ಆ ಕಡೆಗೆ. ನೀರು ಬರೀ ಯಾವಾಗಲೂ ಇದೇ ಗೋಳಾಗೈತು. ಆ ಬಾನು ಕೂತಿದ್ದವಳಿಗೆ ಎಬ್ಸಿ ಇವಳು ಬಂದು ಕೂತಿದ್ದಾಳೆ. ಏನೋ ಸರ್ ಹತ್ರ ಮಾತಾಡ್ಬೇಕಂತೆ, ಇನ್ನೂ ಏನಾದರೂ ಲೋನ್ ಗೀನ್ ಬೇಕು ಅಂತ ಏನಾದರೂ ಕೇಳಕ್ಕಿರ್ಬೋದು, ಅದಕ್ಕೆ ಇಲ್ಲಿ ಬಂದು ಕೂತಿದ್ದಾಳೆ. ಮಾಡೋ ಕೆಲಸ ಇಲ್ದಲೆ. ಅಲ್ಲ, ಫಸ್ಟಿಗೆ ಬಂದು ಕೂರ್ಬೇಕಿತ್ತು, ಆ ಕೂತಿದ್ದ ಬಾನನ್ನ ಕಳಿಸ್ಬಿಟ್ಟು ಅವಾಜ್ ಹಾಕೊಂಡು ಈಗ ಬಂದು ಕೂರಕ್ ಬಂದಿದ್ದಾಳೆ. ಸರಿ ಹೋಗ್ಲಿ ತಡಿ, ಈತೆ ಆ ಚಂದ್ರಿಗೆ ಒಂಚೂರು ಸರಿ ಇದಾರಲ್ಲ ಅಂತ ಬಾಯಿ ಕಟ್ಕೊಂಡು ಸುಮ್ಮನೆ ಇದ್ದೀನಿ. ಸರಿ ಎದ್ದೋಗ್ಲಿ, ಅವಾಗ ಈತೆ ಅವಳಿಗೆ.
ಸರಿ ಕಣ್ರಮ್ಮ, ಈಗ ನಾನು ಒಬ್ಬೊಬ್ರದ್ದೇ ಹೆಸ್ರು ಕೂಗ್ತೀನಿ, ಅವ್ರು ಒಬ್ಬೊಬ್ಬರನ್ನೇ ಬಂದಿದ್ದೀರಾ ಇಲ್ವಾ ಅಂತ ಹೇಳ್ರಿ ಆಯ್ತಾ? ಒಬ್ಬೊಬ್ರದ್ದೇ ಒಂದು ಲೈನಿಂದ ಹೆಸ್ರು ಕೂಗ್ಕೊಂಡ್ ಬರ್ತೀನಿ. ಆ, ಎಲ್ಲರೂ ದುಡ್ಡು ಕಟ್ಟಿದ್ದೀರಾ ಬಂದಿದ್ದೀರಾ ಅಂತೆಲ್ಲ ಹೇಳಿ ಆಯ್ತಾ?
ಹ್ಞೂ ಸರಿ ಸರ್, ಆಯ್ತು.
ಲಕ್ಷ್ಮೀ.
ಬಂದಿದ್ದೀನಿ ಸರ್, ಲೋನು ಕಟ್ಟಿದ್ದೀನಿ. ಐನೂರ ಎಪ್ಪತ್ತು ರೂಪಾಯಿ ಸಾಲನೂ ಬಿಟ್ಟಿದ್ದೀನಿ ಸರ್.
ಹ್ಞೂ ಸರಿ ನಮ್ಮ, ಸೈನ್ ಎಲ್ಲ ಮಾಡಿದ್ದೀರಲ್ಲ ನೀಟಾಗಿ ಎಲ್ಲ?
ಸರ್, ಎಲ್ಲ ಮಾಡಿದ್ದೀನಿ.
ಗೌರಿ.
ಹಾಂ ಸರ್, ನಾನು ಬಂದಿದ್ದೀನಿ. ನಂದು ಅಷ್ಟೇ ಸರ್, ನಾನು ಐವತ್ತು ಐನೂರ ಎಪ್ಪತ್ತು ರೂಪಾಯಿ ಸಾಲ ಬಿಟ್ಟಿದ್ದೀನಿ, ಇಪ್ಪತ್ತು ರೂಪಾಯಿ ಉಳಿತಾಯನೂ ಕಟ್ಟಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಹ್ಞೂ ಸರಿ ನಮ್ಮ, ನಿಮ್ಮದು ಎಲ್ಲ ಸರಿ ಇತ್ತೆ. ನೀವು ಸೈನು ಎಲ್ಲ ಮಾಡಿದ್ದೀರಲ್ಲ, ಸರಿ ಇತ್ತೆ. ನೆಕ್ಸ್ಟ್ ಬಾನು.
ಹಾಂ ಸರ್, ಬಂದಿದ್ದೀನಿ. ನಮ್ಮದಕ್ಕೆ ಹನ್ನೂರು ರೂಪಾಯಿಗೆ ಕಟ್ಟಿದ್ದೀವಿ ಸರ್. ಇಪ್ಪತ್ತು ರೂಪಾಯಿಗೆ ಉಳಿತಾಯದ್ದು ಕಟ್ಟಿದ್ದೀನಿ ಸರ್.
ಅಮ್ಮ, ನಿಮ್ಮದು ಸರಿ ಇತ್ತೆ. ನೆಕ್ಸ್ಟ್ ಸರೋಜಾ.
ಸರ್, ನಾನು ಕಟ್ಟಿದ್ದೀನಿ. ಏಳ್ನೂರು ರೂಪಾಯಿ ಸಾಲ ಬಿಟ್ಟಿದ್ದೀನಿ, ಇಪ್ಪತ್ತು ರೂಪಾಯಿ ಉಳಿತಾಯನ ಕಟ್ಟಿದ್ದೀನಿ ಸರ್. ಹಾಗೆ ಸೈನು ಕೂಡ ಮಾಡಿದ್ದೀನಿ.
ಹ್ಞೂನಮ್ಮ, ನಿಮ್ಮದು ಎಲ್ಲ ಕರೆಕ್ಟಾಗೇ ಇದೆ. ಸೈನ್ ಎಲ್ಲ ಮಾಡಿದ್ದೀರಲ್ಲ, ಹ್ಞೂ ಎಲ್ಲ ಕರೆಕ್ಟಾಗೇ ಇದೆ. ಚಂದ್ರಮ್ಮ. ಹಾಂ ಸರ್, ಬಂದಿದ್ದೀನಿ. ನಂದು ಸಾಲ ಇಲ್ಲ ಸರ್, ನಾನು ಮುಂದಿನ ವಾರ ಕಟ್ತೀನಿ. ನನ್ನ ಹತ್ರ ಈಗ ಸಾಲ ಇಲ್ಲ. ನಮಗೆ ಯಾವ್ಯಾವುದೋ ಪ್ರಾಬ್ಲಮ್ ಬಂದು ನಾನು ಸಾಲ ಕಟ್ಟೋಕ್ಕಾಗಲಿಲ್ಲ. ಹಂಗಾಗ್ಬಿಟ್ಟು ಈ ಸಲ ಕಟ್ಟೋಕ್ಕಾಗಲ್ಲ ಸರ್, ನಾನು ಮುಂದಿನ ವಾರ ಕಟ್ತೀನಿ. ಓ, ಹಂಗೆಲ್ಲ ಹೇಳಂಗಿಲ್ಲ ಕಣಮ್ಮ. ನಾವು ಸಾಲ ಕೊಡುವಾಗಲೇ ಎಲ್ಲ ಹೇಳಿರ್ತೀವಿ ತಾನೆ, ಆ, ವಾರ ವಾರ ಸಾಲ ಕಟ್ಟಬೇಕು, ಕಟ್ಟಲಿಲ್ಲ ಅಂದರೆ ಸಂಘದಲ್ಲಿರೋ ಐದು ಜನನೂ ಸೇರಿ ಕಟ್ಟಬೇಕು ಅಂತ. ಹಾಗಾಗ್ಬಿಟ್ಟು ನೀವು ಕಟ್ಟಲಿಲ್ಲ ಅಂದರೆ ಉಳಿದಿರೋ ಐದು ಜನ ಏನಿದ್ದಾರೆ, ನಾಲ್ಕು ಜನ ಎಲ್ಲರೂ ಇಷ್ಟಿಷ್ಟು ದುಡ್ಡು ಅಂತ ಹಾಕಿ ಕಟ್ಟಬೇಕು. ಹಿಂಗೆಲ್ಲ ಮಾಡೋಂಗಿಲ್ಲ. ಐದು ಜನ ಸಂಘದಲ್ಲಿ ಒಬ್ಬರು ಸಾಲ ಕಟ್ಟಲಿಲ್ಲ ಅಂದರೂ ಐದು ಜನ ಮಿಗ್ದವ್ರು ಕಟ್ಟಲೇಬೇಕು. ನಾವು ಕಟ್ಟೋವರೆಗೂ ಎದ್ದೋಗಲ್ಲ ಕಣಮ್ಮ. ಏನಿದೆ ನೀವು ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ನಮ್ಗೆ ಸಾಲ ಕಟ್ಟಬೇಕು. ಹಂಗೆ ಮುಂದಿನ ವಾರ ಕಟ್ತೀನಿ, ಆಚೆ ವಾರ ಕಟ್ತೀನಿ ಅಂತೆಲ್ಲ ಹೇಳಂಗಿಲ್ಲ. ಇದೇನು ಫೈನಾನ್ಸ್ ಏನಮ್ಮ, ಮುಂದಿನ ವಾರ ಕಟ್ತೀನಿ ಆಚೆ ವಾರ ಕಟ್ತೀನಿ ಅಂತ ಹೇಳೋಕ್ಕೆ? ಇದು ಸಂಘ, ನಾವು ಒಂದು ಸಮುದಾಯಕ್ಕೆ ದುಡ್ಡು ಕಳಿಸ್ಲೇಬೇಕು. ಹಾಗಾಗ್ಬಿಟ್ಟು ಇಲ್ಲಿ ನಮ್ಮದೇನು ನಡೆಯಲ್ಲ. ಅಲ್ಲಿ ನಾವು ಸಂಘ ಮಾಡೋಕ್ಕಿಂತ ಮುಂಚೆ ಏನೇನು ರೂಲ್ಸು ರೆಗ್ಯುಲೇಷನ್ ಮಾಡಿರ್ತೀವಿ ಅದ್ರ ಪ್ರಕಾರ ಪಾಲಿಸಲೇಬೇಕು. ಹಾಗೆಲ್ಲ ಮಾಡೋಂಗಿಲ್ಲ ಕಣಮ್ಮ. ಈಗ ಮಿಕ್ಕಿರೋರು ಏನಿದ್ದಾರೆ ನಾಲ್ಕು ಜನ ಅವ್ರು ಕಟ್ಟಬೇಕು, ಆಮೇಲೆ ಅವ್ರು ಕೊಟ್ಟಾಗ ನೀವು ಇಸ್ಕೋಬೇಕು ಅಷ್ಟೇ.
ಅಲ್ಲ ಸರ್, ಹಂಗೆ ಹೇಳಿದ್ರೆ ನಾವೆಲ್ಲ ಎಲ್ಲಿಂದ ತಾಂಬಂದು ಕಟ್ಟೋದು ಸರ್? ನಮ್ಮ ನಮ್ಮ ದುಡ್ಡು ಕಟ್ಟೋ ಅಷ್ಟೊತ್ತಿಗೆ ಸಾಕಾಗೋಗಿರುತ್ತೆ. ನಾವೆಲ್ಲಿಂದ ನಾನು ಕಟ್ಟೋದು? ನಮ್ಮನೇಲಿ ಕೊಡಬೇಕಲ್ಲ ಸರ್ ದುಡ್ಡು. ನಮ್ಮ ಸಂಘಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ದುಡ್ಡು ಕೊಡೋದು. ನಮ್ಗೆ ಎಕ್ಸ್ಟ್ರಾ ಕೊಡಬೇಕಲ್ಲ ಸರ್, ನಾವೆಲ್ಲಿಂದ ತಗೊಂಬಂದು ಕಟ್ಟೋದು? ನೀವು ಹಂಗಂತ ಹೇಳ್ಬಿಟ್ರೆ.
ಸಂಘದಲ್ಲಿ ಅದೆಲ್ಲ ಕೇಳಲ್ಲ ಕಣಮ್ಮ. ಸಂಘದಲ್ಲಿ ಏನು ಮಾಡ ಹೇಳೋದು ಅಂದರೆ ಒಬ್ರು ಸಾಲ ಕಟ್ಟಲಿಲ್ಲ ಅಂದರೆ ಮಿಕ್ಕಿರೋರು ನಾಲ್ಕು ಜನ ಸೇರಿ ಕಟ್ಟಲೇಬೇಕು ಅನ್ನೋ ರೂಲ್ಸ್ ಮಾಡಿರೋದು. ಮನೇಲಿ ಕೊಟ್ಟಿಲ್ಲ ಇಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕೆ ಆಗಲ್ಲ ಕಣಮ್ಮ. ನಾವು ನಿಮ್ಮಂಗೆ ಒಂದು ಡ್ಯೂಟಿಲಿರೋದು ಅಷ್ಟೇ. ನೀವು ಕೊಟ್ಟಿರೋದನ್ನ ನಾನು ಇಲ್ಲಿ ಬರ್ಕೊಂಡೋಗಿ ಆಫೀಸಿಗೆ ಕಟ್ತೀನಿ ಅಷ್ಟೇ. ಇದನ್ನೆಲ್ಲ ನಾನೇನು ಮಾಡೋಕ್ಕಾಗಲ್ಲ ಕಣಮ್ಮ.
ಇದೊಳ್ಳೆ ಕತೆ ಆಯ್ತು ಕಣ್. ಈ ಚಂದ್ರಿದು ಯಾವಾಗ್ಲೂ ಬರೀ ಇದೆ ಗೋಳು. ಇಲ್ಲ ದುಡ್ಡು ಅಂತ ಹೇಳ್ಬಿಟ್ಟು ಎಷ್ಟು ಈಸಿಯಾಗಿ ಕುತ್ಕೊಂಡಿದ್ದಾಳೆ ನೋಡ್ರಿ. ನಾವೆಲ್ಲ ಎಲ್ಲಿಂದ ತಂದು ಕೊಟ್ಟದ್ದು ದುಡ್ಡನ್ನ? ಆ ಇವಳು ನೋಡು, ಏನು ಚಿಂತೆ ಇಲ್ದಲೆಗೆ ಸಂತೆಲ್ಲೂ ನಿದ್ದೆ ಅಂದಾಗೆ ಸುಮ್ಮನೆ ಕೂತಿದ್ದಾಳೆ. ಆ ಸಂಘದ ದುಡ್ಡು ಕಟ್ಬೇಕು, ಹೊಂದಿಸ್ಕೋಬೇಕು ಅನ್ನೋದಿಲ್ಲ. ಇವಳು ಮಾತ್ರ ಮೈ ತುಂಬ ಒಡೆ ಹಾಕಿ ಮೆರೀತಿರ್ತಾಳೆ. ಇವಳ ದುಡ್ಡನ್ನ ನಾವು ಕಟ್ಬೇಕಂತೆ.
ನಮ್ಮ ಮನೆಗಳಲ್ಲಿ ಕೊಡ್ಬೇಕಲ್ಲ ಸರ್, ನಮ್ಮ ಮನೆಗಳಲ್ಲಿ ನಮ್ಮ ಮಾತೆಲ್ಲಿ ಕೇಳ್ತಾರೆ. ಅವ್ರು ಕೊಟ್ಟಿರೋದನ್ನ ನಾವಿಲ್ಲಿ ತಮ್ಮಂಗೆ ಕಟ್ತೀವಿ ಅಷ್ಟೇ. ಎಲ್ಲರದು ತನ್ನದೇ ಅಂತ ಮನೆ ಖರ್ಚುಗಳು ಇರ್ತವೆ, ಸಾಲ ಇರ್ತವೆ. ನಾವೇನು ಅಂತ ಸೌಕರ್ಯ ಏನಲ್ಲ ಸರ್, ನಾವು ದಿನಗೂಲಿ ಮಾಡ್ಕೊಂಡು ತಿನ್ನೋರು. ನಮ್ಮ ಹತ್ರ ಎಲ್ಲಿಂದ ಬರ್ಬೇಕು ಹೇಳ್ರಿ? ನಮ್ಗೆ ಕಟ್ಟೋದೇ ಕಷ್ಟ ಆಗುತ್ತೆ ಅಂತದ್ರಲ್ಲಿ ಬೇರೆಯವ್ರದ್ದು ಸೇರಿಸ್ಕೊಂಡು ಕಟ್ಟಬೇಕು ಅಂದರೆ ಎಲ್ಲಿಂದ ತಂದು ಕಟ್ಟೋದು? ಸರೋಜಕ್ಕ, ನಮ್ದಕ್ಕೆ ಮನೇಲೂ ನಮ್ದಕ್ಕೆ ದುಡ್ಡು ಕೊಡಲ್ಲ. ಏನೇ ಕೊಡೋದಿದ್ರು ನಮ್ದಕ್ಕೆ ಕರ್ಕೊಂಡೋಗಿ ಕೊಡಿಸ್ತಾರೆ ಅಷ್ಟೇ. ನಮ್ದಕ್ಕೆ ನಾವು ಎಲ್ಲಿ ತಗೊಂಡು ಬಂದು ಕಟ್ಟೋದು ಸರೋಜಕ್ಕ?
ಅಮ್ಮ, ನೀವು ಈ ಥರ ಎಲ್ಲ ಕತೆ ಹೇಳಿದ್ರೆ ನಮಗೂ ಏನು ಮಾಡೋಕ್ಕಾಗಲ್ಲ ಕಣಮ್ಮ. ನೋಡಮ್ಮ, ಒಂದು ಚಾನ್ಸ್ ಕೊಡ್ತೀನಿ, ಎಲ್ಲರೂ ನೂರು ನೂರು ರೂಪಾಯಿ ಹಾಕ್ರಿ, ನಾನ್ನೂರು ರೂಪಾಯಿ ಈ ಸತಿ ಸಾಲ ಬಿಡ್ರಿ. ಆ, ಮುಂದಿನ ಸತಿಗೆ ಆ ಅಮ್ಮ ಕಟ್ಟೋದಷ್ಟೇ ಅಲ್ಲ, ನಾನ್ನೂರು ರೂಪಾಯಿ ಅಲ್ಲ, ಮುಂದಿನ ಸತಿ ಅದು ಏನೈತೆ ಎರಡು ದಿವಸ ಬಿಟ್ಟು ನೀವು ಇಸ್ಕೊಳ್ರಂತೆ, ಅವರು ಏ ಒಂದು ದಿವ್ಸ ಕೊಡ್ತಾರೆ. ಈಗ ನಾನು ಸೈನ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು, ನಾನು ಇನ್ನೂ ಸುಮಾರು ಕಡೆ ಸಂಘಗಳಿಗೆ ಹೋಗ್ಬೇಕು. ಬೇಗ ಬೇಗ ಕೊಡ್ರಮ್ಮ ಎಲ್ಲರೂ.
ಸರಿ ಸರ್, ನೀವು ಸಹಿ ಮಾಡಿ ಹೋಗ್ರಿ. ಸಂಜೆ ಅಷ್ಟೊತ್ತಿಗೆ ನಾವು ದುಡ್ಡು ಕೂಡಿಸಿ ಹಾಕಿ ಇಟ್ಟಿರ್ತೀವಿ ಸರ್. ನಾಳೆ ಸಂಘದ ದುಡ್ಡು ನಾಳೆ ಕಟ್ಟೋದಲ್ಲ, ನಾಳೆ ಅಷ್ಟೊತ್ತಿಗೆ ಎಲ್ಲ ಕ್ಲಿಯರ್ ಮಾಡಿ ಇಟ್ಟಿರ್ತೀವಿ, ಎಲ್ಲ ಕಲೆಕ್ಟ್ ಮಾಡಿ. ಈಗ ನೀವು ಸಹಿ ಮಾಡಿ ಇಟ್ಟೋಗ್ರಿ ಸರ್.
ಸರಿ ನಮ್ಮ, ಆಯಿತು. ನಾನು ಸಿಗ್ನೇಚರ್ ಹಾಕಿ ಬುಕ್ಸನ್ನ ಇಲ್ಲೇ ಬಿಟ್ಟು ಹೋಗಿರ್ತೀನಿ. ಅದೇನಿದು ನೀವು ಎಲ್ಲ ಸೇರಿ ದುಡ್ಡು ಹಾಕಿ ಕಟ್ಟಿ ಅದೇನು ಬಗೆಹರಿಸ್ಕೊಳ್ರಿ, ಆಯ್ತು? ನಾನು ಇನ್ನು ಹೋಗಿ ಬರ್ತೀನಿ ಕಣ್ರಮ್ಮ.
ಸರಿ ಸರ್, ಆಯಿತು. ಅಲ್ಲ ಕಣೆ ಚಂದ್ರಿ, ಗೊತ್ತಾಗಲ್ವೇ ನಿನಗೆ? ವಾರ ವಾರ ಸಂಘ ಇರುತ್ತೆ, ಸಂಘಕ್ಕೆ ದುಡ್ಡು ಕೊಡಬೇಕು, ಹೊಂದಿಸ್ಕೋಬೇಕು ಅಂತ. ಅದನ್ ಬಿಟ್ಟು ಆ, ಈ ಸಲ ಕಟ್ಟಕ್ಕಾಗಲ್ಲ, ಈ ವಾರ ಕಟ್ಟಕ್ಕಾಗಲ್ಲ, ಮುಂದಿನ ವಾರ ಕಟ್ತೀನಿ ಅಂತ ಯಾರಿಗೆ ಆವಾಜ್ ಆಗ್ತಿದೀಯ ಇಲ್ಲಿ? ಹೌದು ಚಂದ್ರಕ್ಕ, ನೀವು ಅರ್ಥ ಮಾಡ್ಕೋಬೇಕು ತಾನೆ. ನಮ್ಮನ್ನ ದುಡ್ಡು ಕಟ್ಟೋ ಅಷ್ಟೊತ್ತಿಗೆ ನಮ್ಗೆ ಸಾಕು ಸಾಕಾಗಿ ಹೋಗುತ್ತೆ. ಅಂಥದ್ರಲ್ಲಿ ನಾವು ನಿಮ್ಮ ದುಡ್ಡನ್ನು ಎಲ್ಲಿಂದ ತಗೊಂಬಂದು ಕಟ್ಟೋದು? ನೀವು ತಗೊಂಡಿದ್ದೀರ ಅಂದಮೇಲೆ ನೀವು ಕಟ್ಟಲೇಬೇಕು. ದುಡ್ಡು ತಗೋಬೇಕಾರೆಲ್ಲ ಗೊತ್ತಿರುತ್ತೆ, ಆ, ಈಗ ಗೊತ್ತಾಗಲ್ವಾ ನಿಮಗೆ? ಏನೇ ಚಂದ್ರಿ, ನಿನ್ ವಾರ ವಾರ ಬರೀ ಇದೇ ಗೋಳ ಇತ್ತು, ನಾನು ನೋಡ್ತಾ ಇದ್ದೀವಿ. ಹಾ, ಹಿಂಗ ನೂರ್ ನೂರು ರೂಪಾಯಿ ನಾವ್ ಎಲ್ಲಿಂದ ತಂದಾಕೋದೆ ನಿನ್ ಸಾಲ ಕಟ್ಟಕ್ಕೆ ಅಂತ. ಹಾ, ಅಲ್ಲ, ಅವಾಗ್ಲೇನು ನೋಡ್ತಿದ್ದೀನಿ, ಲೇಟಾಗಿ ಬಂದಿರೋದಲ್ದಲೆ ಆ ಕೂತಿರೋ ಬಾನನ ಎಪ್ಸಿ ಆ ಕಡೆ ಕಳ್ಸಿ ನೀನ್ ಬಂದ್ ಕೊಡ್ತೀಯಲ್ಲ. ಹಾ, ಇದನ್ನ ಹೇಳಕ್ಕೆ ನಾ ಸರ್ ಹತ್ರ ಏನೋ ಹೇಳ್ಬೇಕು ಅಂತ ಹೇಳಿದ್ದೆ, ನೀನು ದುಡ್ಡಿಲ್ಲ ಅಂತ ಹೇಳಕ್ಕೆ ಎಲ್ಲಿಂದ ತಂದು ಕೊಟ್ಟದೆ ನಾವು? ಈಗ ನಮ್ಗೆಲ್ಲ ಗೊತ್ತಿಲ್ಲ, ಸಂಜೆ ಅಷ್ಟೊತ್ತಿಗೆ ದುಡ್ಡು ಅಡ್ಜಸ್ಟ್ ಮಾಡ್ಬೇಕು ಅಷ್ಟೇ. ನಾವೆಲ್ಲಿಂದ ತಗೊಂಬಂದ್ ಕಟ್ಟೋದು? ನಮ್ದಕ್ಕೆ ದುಡ್ಡಿಗೆ ಇಲ್ಲ ಚಂದ್ರಿಕೆ ಅಕ್ಕ, ನಮ್ದಕ್ಕೆ ಎಲ್ಲಿಂದ ತಗೊಂಬಂದು ಕಟ್ಟೋದು? ನಮ್ದಕ್ಕೆ ನೌಶಿಕೆ ನಮ್ದಕ್ಕೆ ಯಾವ್ದು ದುಡ್ಡು ಕೊಡಲ್ಲ.
ಎಲ್ಲರೂ ನಿಂತ್ಕೊಂಡು ಈ ಥರ ಆವಾಜ್ ಆಗ್ತಿದ್ದೀರಾ? ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿಲ್ವ? ನನ್ನ ಹತ್ರ ದುಡ್ಡಾದಾಗ ನಾನು ಕಟ್ತೀನಿ, ಅದು ನನ್ನ ಇಷ್ಟ. ಏನು ಮೂರು ಜನ ನಾಲ್ಕು ಜನನೂ ನಿಂತ್ಕೊಂಡು ಹಿಂಗೆ ಆವಾಜ್ ಆಗ್ತಿದ್ದೀರಾ ನನಗೆ? ಆ ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡ್ತೀರಾ ನೀವು? ಏನು ಮಾಡ್ಕೊಂತೀರಾ ನೀವು?
ಚಂದ್ರಿ, ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಏನ್ ಮಾಡ್ತೀರಾ ಏನ್ ಬಿಡ್ತೀರಾ ಅಂತ ಹೇಳಿದ್ರೆ ಸರಿ ಇರಲ್ಲ ನೋಡು. ನಾನು ನೋಡ್ತಿದ್ದೀನಿ ನಿನ್ನನ್ನು.
ಏನ್ರಿ, ಏನು ಈ ಥರ ನೋಡ್ತಿದ್ದೀರಾ? ಏನು ಮಾಡಿಬಿಡ್ತೀರಾ ನೀವೆಲ್ಲ ಸೇರ್ಕೊಂಡು ನನ್ನನ್ನು? ಹಾಂ, ನನ್ನ ಇಷ್ಟ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕಟ್ಟಲ್ಲ ಅಂತ ಹೇಳಿದೆ. ನಾನು ಸರಿಗೆ ಹೇಳಿದೆ, ಅದಕ್ಕೆ ನೀವು ಯಾಕೆ ಈ ಥರ ಹುರ್ಕೊಂತಿದ್ದೀರಾ? ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡೋದು ಇವಾಗ? ಎಲ್ಲಿಂದ ತಂದು ಕಟ್ಟೋದು?
ಎಲ್ಲಿಂದ ತಂದು ಕಟ್ಟೋದು ಅಂದ್ರೆ ತಗೋಬೇಕಾದ್ರೆ ಗೊತ್ತಿರ್ಲಿಲ್ವೇನೆ ನಿಂಗೆ? ಏನೇ ಒಳ್ಳೆ ಜಾಸ್ತಿ ಮಾತಾಡ್ತಿದೀಯ ನೀನು?
ಏ, ಮಾತಾಡ್ತೀನಿ ಕಣ್ರೆ, ಏನ್ರ ಮಾಡ್ಕೊಂತೀರಾ? ನನ್ನ ಇಷ್ಟ, ನನ್ನ ಬಾಯಿ.
ಮಾಡ್ತೀನಿ ನೋಡಿ.
ಯಾಕೆ ಯಾಕೆ ಗುರಿ ಈ ಥರ ಹೊಡಿತಿದೀಯಾ? ಯಾಕೆ ಹೆಂಗೈತೆ ನಿಂಗೆ ಮೈಗೆ? ಯಾಕೆ ಈ ಥರ ಹೊಡಿತಿದೀಯಾ? ಏ ಬಿಡ್ರೆ, ಏ ಬಿಡ್ರೆ, ಯಾಕ್ರೆ ಈ ಥರ ಎಲ್ಲ ಸೇರ್ಕೊಂಡು ಹೊಡಿತಿದ್ದೀರಾ? ಬಿಡ್ರೆ, ನಂಗೆ ಬಿಟ್ಟು ನೋಡಿ ಮಾತಾಡ್ರೆ ನೀವು. ನನಗೆ ನಾನು ನಿಂತ ಮೇಲೆ ಮಾತಾಡ್ರೆ ನೀವು. ಅವಾಗಿದೆ ನಿಮ್ಮನ್ನು ಒಬ್ಬೊಬ್ಬರಿಗೂ ನೋಡ್ಕೊಳ್ತೀನಿ. ಎಲ್ಲ ಸೇರ್ಕೊಂಡು ಗುಂಪು ಗುಂಪಾಗಿ ಬಂದು ಹೊಡಿತಿದ್ದೀರಿ ರೀ ನನ್ನನ್ನು. ನಂಗೆ ಬಿಟ್ಟು ನೋಡಿ ಮಾತಾಡ್ರೆ ನೀವು. ಈ ಅವಾಗೈತೆ ನಿಮಗೆ.
ಬಿಡಿ ಅಕ್ಕ, ಎಲ್ಲದು ಚಂದ್ರಿಕೆ ಅಕ್ಕಾಗಿ ಸತ್ತಿಗಿತ್ತಿ ಹೋದ್ರೆ ಏನು ಮಾಡ್ತೀರಾ? ಬಿಡ್ರಿ ಅಕ್ಕ, ನಮ್ದಕ್ಕೆ ನೋಡಕ್ಕೆ ಭಯಾಗೆ ಆಗ್ತಿತ್ತಪ್ಪ. ಅಯ್ಯೋ ಅಮ್ಮಗೆ ಕ್ಯಾ ಕರುಂಗೆ ಅಮ್ಮ.
ಅಲ್ಲೇ ಎಲ್ಲರೂ ಸೇರ್ಕೊಂಡು ನನ್ನ ಸೊಂಟ ಮುರಿದ್ಬಿಟ್ಟಿದ್ದೀರಲ್ರಿ. ನಂಗೆ ಎದ್ದೊಳಕ್ಕೂ ಶಕ್ತಿ ಇಲ್ದಂಗೆ ಮಾಡಿ ಇಟ್ಟಿದ್ದೀರಲ್ರಿ. ನಿಮ್ಮಿಬ್ರು ನಿಮ್ಮೆಲ್ಲರನ್ನೂ ಒಬ್ಬೊಬ್ಬರಿಗೂ ನೋಡ್ಕೊಂಡು ತಿನ್ಕೊಂಡೆ ಎಲ್ಲ ಸೇರ್ಕೊಂಡು ನಂಗೆ ಗುಂಪು ಗುಂಪಾಗಿ ಹೊಡಿಯಾಕೆ ಬಿಡ್ತೀರೇನ್ರಿ? ಈತೆ ಕಂಡ್ರೆ ನಿಂಗೆ ಸಂಘದ ದುಡ್ಡೇ ಕಟ್ಟಲ್ಲ ಕಂಡ್ರೆ. ಹೋಗ್ರೆ, ಏನು ಮಾಡ್ಕೊಂತೀಯ ಮಾಡ್ಕೊಳ್ರಿ ಇನ್ಮೇಲೆ.